ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಹೊಂದಿದ ಆಸ್ಪತ್ರೆ, ನುರಿತ ವೈದ್ಯಕೀಯ ತಂಡ, ಕಳೆದ ನಲವತ್ನಾಲ್ಕು ವರ್ಷಗಳಿಂದ ರೋಗಿಗಳ ಪಾಲಿನ ದೇಗುಲ ಅದುವೇ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಆಸ್ಪತ್ರೆಯಲ್ಲಿ ಶ್ರೀ ಸಿದ್ದೇಶ್ವರ ಶ್ರೀಗಳಿಗೆ ಗುರು ನಮನ ಸಲ್ಲಿಸಿದ್ರು. ಡಾಕ್ಟರ್ ಮೋಹನ್ ಬಿರಾದರ್ ಅವರ ನೇತೃತ್ವದಲ್ಲಿ ಕಳೆದ ನಲವತ್ನಾಲ್ಕು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾ ಬಂದಿದೆ. ಇದೀಗ ಅವರ ಪುತ್ರ ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ದರ್ಶನ್ ಬಿರಾದಾರ್ ಪಾಟೀಲ್ ಅವರು ಆಸ್ಪತ್ರೆಯ ಸಾರಥ್ಯ ವಹಿಸಿದ್ದಾರೆ.
ಡಾಕ್ಟರ್ ಮೋಹನ್ ಬಿರಾದರ್ ಅವರ ಆಸ್ಪತ್ರೆ ಸತತ ನಲವತ್ನಾಲ್ಕು ವರ್ಷ ಸಾರ್ವಜನಿಕ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿದೆ. ಈ ಹಿಂದೆ ಅವರ ಸುಪುತ್ರರಾದ ಡಾಕ್ಟರ್ ದರ್ಶನ್ ಬಿರಾದರ್ ಪಾಟೀಲ್ ಅವರು ಹೃದಯ ರೋಗ ತಜ್ಞರಾಗಿ ಮುಧೋಳದಲ್ಲೇ ಸೇವೆ ಸಲ್ಲಿಸಬೇಕು ಅಂಥೇಳಿ ಇಲ್ಲಿಗೆ ಬಂದಿದ್ದಾರೆ. ಅವ್ರು ಇಲ್ಲಿ ಬರೋಕ್ಕಿಂತ ಮುಂಚೆ ಅಪೋಲೋ ಹಾಸ್ಪಿಟಲು ಬೆಂಗಳೂರು ಮತ್ತು ಸಾಯಿ ಹಾಸ್ಪಿಟಲ್ ಬೆಂಗಳೂರಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿದ್ರು. ಆದರೆ ಅವ್ರದ್ದೊಂದು ಉತ್ಕಟ ಇಚ್ಛೆ ಇತ್ತು. ಏನಪ್ಪ ಅಂತಂದ್ರೆ, ನಾನು ಹುಟ್ಟಿ ಬೆಳೆದ ನಾಡು ಏನಿರ್ತದ ಅಲ್ಲಿ ಜನಕ್ಕೆ ನಾನು ಸೇವೆ ಸಲ್ಲಿಸಬೇಕು, ಇಲ್ಲಿ ಕಡಿಮೆ ದರದಲ್ಲಿ ಅಗ್ನಿ ಲಘುವಾಗಿ ನಮ್ಗೆ ಹೃದಯ ಚಿಕಿತ್ಸೆ ಸಿಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಅವ್ರು ಇಟ್ಕೊಂಡಿದ್ರು. ಆ ಎಳೆ ವಯಸ್ಸಿನ ಹುಡುಗ ಇವತ್ತು ಬಂದು ತನ್ನ ಸೇವೆಯಲ್ಲಿ ತಾನು ತೊಡಗಿದ್ದಾನೆ.
ನಡೆದಾಡುವ ದೇವರೆಂದೇ ಖ್ಯಾತರಾದ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆಯೆಂದು ಆಸ್ಪತ್ರೆಯಲ್ಲಿ ಗುರುನಮನ ಸಲ್ಲಿಸಿದ್ರು. ಈ ನಿಮಿತ್ತ ಜನವರಿ ಎರಡರಂದು ಉಚಿತ ಹೃದಯ ರೋಗ ತಪಾಸಣೆ ಕೈಗೊಳ್ಳಲಾಗಿತ್ತು.
ನಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟರ್ ದರ್ಶನ್ ಬಿರಾದರ್ ಪಾಟೀಲರು ಹೃದಯ ತಜ್ಞರಾಗಿ ಮೊದಲು ಅವರು ಅಪೋಲೋ ಆಸ್ಪತ್ರೆ ಬೆಂಗಳೂರು ಮತ್ತು ಸತ್ಯಸಾಯಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವೈಟ್ಫೀಲ್ಡ್ ಬೆಂಗಳೂರು ಇಲ್ಲಿ ಸೇವೆ ಸಲ್ಲಿಸಿ ನಮ್ಮ ಭಾಗದ ಜನರಿಗೆ ಹೃದಯ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ನಾವೆಲ್ಲರೂ ಸೇರಿ ಕುಟುಂಬದವರು ವಿನಂತಿ ಮಾಡಿಕೊಂಡಾಗ ನಮ್ಮ ವಿನಂತಿಗೆ ಓಗೊಟ್ಟು ಇಲ್ಲಿ ಅವರು ಬಂದು ತಮ್ಮ ಸೇವೆಯನ್ನು ಆರಂಭ ಮಾಡಿದ್ದಾರೆ. ನಮ್ಮ ಆಸ್ಪತ್ರೆಯಲ್ಲಿ ಇ ಸಿ ಜಿ ಮತ್ತು ಇಕೋ, ಟ್ರೆಡ್ಮಿಲ್ಲು ಮತ್ತು ನಾಲ್ಕು ಸುಸಜ್ಜಿತವಾದಂಥ ಕಾರ್ಡಿಯಾಕ್ ಇಂಟೆನ್ಸಿವ್ ಕೇರ್ ಯೂನಿಟನ್ನು ನಾವು ಇಲ್ಲಿ ಮಾಡಿಕೊಂಡಿದ್ದೀವಿ. ಇಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಅಥವಾ ಹಾರ್ಟ್ ಅಟ್ಯಾಕ್ ಬಂದಾಗ ತುರ್ತು ಸಹ ಏನು ಚಿಕಿತ್ಸೆ ಕೊಡಬೇಕು, ಆ ಚಿಕಿತ್ಸೆಯನ್ನು ಕೊಡುವಂಥ ವ್ಯವಸ್ಥೆ ನಮ್ಮ ಆಸ್ಪತ್ರೆಯಲ್ಲಿ ಮಾಡಿಕೊಂಡಿದ್ದೀವಿ. ಅದು ಹೃದಯ ಸ್ತಂಭನಗೊಂಡಾಗ ಡಿಫಿಬ್ರಿಲೇಟರ್ ಇರ್ಬೋದು, ವೆಂಟಿಲೇಟರ್ ಇರ್ಬೋದು, ಇನ್ನಿತರ ಎಲ್ಲ ರೀತಿಯ ಮಾನಿಟರ್ಸ್ಗಳು ಇರ್ಬೋದು, ಅವನ್ನೆಲ್ಲ ಸೌಲಭ್ಯಗಳನ್ನು ಇಲ್ಲಿ ನಾವು ಆಸ್ಪತ್ರೆಯಲ್ಲಿ ಮಾಡಿಕೊಂಡಿದ್ದೇವೆ.
ಆಸ್ಪತ್ರೆಯು ಅತ್ಯಾಧುನಿಕ ಚಿಕಿತ್ಸಾ ಸಲಕರಣೆಗಳನ್ನ ಹೊಂದಿದೆ. ಹೃದಯಕ್ಕೆ ಸಂಬಂಧಿಸಿದ ಯಾವುದೇ ತೊಂದರೆ ಇದ್ರೂ ಶೀಘ್ರ ಮತ್ತು ಸೂಕ್ತ ಚಿಕಿತ್ಸೆ ಇಲ್ಲಿ ಲಭ್ಯವಿದೆ. ಡಾಕ್ಟರ್ ದರ್ಶನ್ ಬಿರಾದಾರ್ ಪಾಟೀಲ್ ಸೇರಿದಂತೆ ನುರಿತ ವೈದ್ಯಕೀಯ ತಂಡವೇ ಇಲ್ಲಿದೆ.
ನಾನು ಹೃದಯ ರೋಗ ತಜ್ಞ. ಬಿರಾದರ್ ಆಸ್ಪತ್ರೆಯಲ್ಲಿ ಕಳೆದ ಎರಡು ವರ್ಷದಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದೇನೆ. ನಮ್ಮ ಆಸ್ಪತ್ರೆಯಲ್ಲಿ ಹಾರ್ಟಿಗೆ ತಪಾಸಣೆ ಮಾಡುವಂಥ ಎಲ್ಲ ಸೌಲಭ್ಯಗಳು ಲಭ್ಯವೆ. ಒಂದು ಇಕೋ ಇದೆ, ಇ ಸಿ ಜಿ ಇದೆ, ಟಿ ಎಮ್ ಟಿ ಇದೆ, ಮತ್ತು ಹಾಗೆ ಆ, ರಕ್ತ ತಪಾಸಣೆ ಮತ್ತು ಡಿಸ್ಪೆನ್ಸರಿ ಫಾರ್ಮಸಿ ಕೂಡ ಇದೆ. ಹಾಗೆ ನಾಲ್ಕು ಬೆಡ್ ಸುಸಜ್ಜಿತ I C U ಕೂಡ ಆ, ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಆಸ್ಪತ್ರೆ ನಲವತ್ನಾಲ್ಕು ವರ್ಷದಿಂದ ಮುಧೋಳದಲ್ಲಿ ಆ, ನಮ್ಮ ತಂದೆಯವರಾದ ಡಾಕ್ಟರ್ ಮೋಹನ್ ಬಿರಾದರ್ ಸಲ್ ಆ, ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಹಾಗೆ ನಾನು ಸಹ ಎ- ಕಳೆದ ಎರಡು ವರ್ಷದಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಎಮರ್ಜೆನ್ಸಿಯನ್ನು ಹಾರ್ಟ್ ಅಟ್ಯಾಕ್ ಪೇಷಂಟ್ಸು ಮತ್ತು ಹಾರ್ಟ್ ತೊಂದರೆಯಲ್ಲಿರುವಂಥ ರೋಗಿಗಳು ಇಲ್ಲಿ ಬಂದು ಆ, ಸೌಲಭ್ಯವನ್ನು ಪಡೆದುಕೊಳ್ಳಬಹುದು.
ಹೃದಯ ರೋಗದ ಜೊತೆಗೆ ಬಂಜೆತನ, ಸ್ತ್ರೀರೋಗ, ಚರ್ಮರೋಗ, ಗುಪ್ತರೋಗ, ಸೌಂದರ್ಯ ಚಿಕಿತ್ಸಾ ತಜ್ಞರು, ಮನೋರೋಗ, ನೇತ್ರ ಚಿಕಿತ್ಸೆ, ಅರವಳಿಕೆ ತಜ್ಞರು ಇಲ್ಲಿ ಲಭ್ಯವಿದ್ದಾರೆ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.